ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇದೇ ತಿಂಗಳ 26ರಂದು 26, 27, 28, 29ರವರೆಗೆ ಮಂಗಳೂರು, ಉಡುಪಿ, ಮಲ್ಪೆ, ಕಟ್ಪಾಡಿ ಈ ಸ್ಥಳಗಳಲ್ಲಿ ವಾಸ್ತು ಪರಿಶೀಲನೆಗೆ ಬರ್ತಾ ಇದ್ದೇನೆ. ಆಸಕ್ತಿ ಉಳ್ಳ ಕಸ್ಟಮರ್ಗಳು ನನಗೆ ಫೋನ್ ಕರೆ ಮಾಡಿ ನಿಮ್ಮ ಮನೆಯ ವಾಸ್ತು ಪರಿಶೀಲನೆಗೆ ಆಸಕ್ತಿ ಇದ್ದಲ್ಲಿ ಕರೆ ಮಾಡಿ ತಿಳಿಸ್ಬೋದು. ಹೊಸದಾಗಿ ಮನೆ ಕಟ್ತಕ್ಕಂಥವ್ರಿಗೆ ಪ್ಲ್ಯಾನ್ ಬೇಕಿದ್ದರೂ ಸಹ ಮಾಡಿಕೊಡ್ತೇನೆ. ನಾನು ನಾಗರಾಜ್ ಉಳ್ಳಾಲ್ ಮಾತನಾಡ್ತಾ ಇರ್ತಕ್ಕಂಥದ್ದು. ಸೊ ನನ್ನ ಮೊಬೈಲ್ ನಂಬರ್ಗಳು ಇದೇ ಡಿಸ್ಪ್ಲೇಯಲ್ಲಿ ಕೆಳಗಡೆ ಇರುತ್ತೆ. ಆ ದಿನಗಳಲ್ಲಿ ಅವಶ್ಯಕತೆ ಇದ್ದಲ್ಲಿ ಕರೆ ಮಾಡಿ. ನಮಸ್ಕಾರ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ಕೆಲವರು ಬಾಡಿಗೆ ಮನೆಯನ್ನು ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ, ಬಾಡಿಗೆ ಮನೆಗೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಶುಭ ದಿನ ಶುಭ ಮುಹೂರ್ತಗಳ ಬಗ್ಗೆ ತಿಳ್ಕೊತಾರೆ. ಇನ್ನು ಕೆಲವರು ಸಂಪ್ರದಾಯಸ್ಥರು ಆ ಮನೆಗೆ ಹೋಗೋದಕ್ಕೆ ಮುಂಚೆ ಹಾಲನ್ನು ಉಕ್ಕಿಸ್ತಾರೆ. ಈ ಹಾಲನ್ನು ಉಕ್ಕಿಸುವ ನಕ್ಷತ್ರಗಳು ಯಾವಾಗಿದ್ರೆ ಶುಭ ಪ್ರಧಾನದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ರೋಹಿಣಿ ನಕ್ಷತ್ರ, ಉತ್ತರ ನಕ್ಷತ್ರ, ಅನುರಾಧ, ಉತ್ತರಾಷಾಢ, ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರಗಳು ಹಳೆಯ ಮನೆಯ ನಾವು ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಬಾಡಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಹಳೆಯ ಮನೆಗಳಲ್ಲಿ ಹಾಲುಕ್ಸೋದಕ್ಕೆ ಶುಭಪ್ರದವಾಗಿ ಇರ್ತವೆ. ಇನ್ನು ದಿನಗಳು ಅಂತ ಇಲ್ಲಿ ನೋಡೋದಾದರೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಶುಭಪ್ರದವಾಗಿ ಇರ್ತದೆ. ಕೆಲವರು ಭಾನುವಾರ ರಜಾ ಇರುತ್ತೆ, ಆ ದಿನ ಹಾಲುಕ್ಕಿಸ್ಬೋದಾ ಅಂಥೇಳಿ ಕೇಳ್ತಾರೆ. ಸೊ ಅಷ್ಟೊಂದು ಶುಭಪ್ರದ ಅಲ್ಲದೆ ಇದ್ದರೂ ಸಹ ಹಾಲನ್ನು ಉಕ್ಕಿಸ್ಕೋಬೋದು. ಅದೇ ರೀತಿ ಗೃಹ ಪ್ರವೇಶಕ್ಕೆ ಅಂದರೆ ಆ ಹಳೆ ಮನೆಗೆ ಹೋಗ್ತಕ್ಕಂಥವ್ರು ಇದೇ ಶುಭ ದಿನಗಳಲ್ಲಿ ಹೋದರೆ ತುಂಬ ಉತ್ತಮವಾಗಿ ಇರ್ತದೆ. ಇನ್ನು ವೀಕ್ಷಕರೇ, ಈ ಬಾಡಿಗೆ ಮನೆಯನ್ನು ಮಾಡ್ಕೊಂತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯ ಆದರೆ ವಾಸ್ತು ಪ್ರಕಾರ ಇರ್ತಕ್ಕಂಥ ಮನೆಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹಿಂದಿನ ಸಂಚಿಕೆಗಳಲ್ಲಿ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ದಿಕ್ಕುಗಳು ಆಗಿ ಬರ್ತವೆ ಅಂತಕ್ಕಂಥ ತಿಳಿಸಿದ್ದೇನೆ. ಆಯಾ ರಾಶಿಯವರು ಅಥವಾ ಆ ಕುಟುಂಬಕ್ಕೆ ಸಂಬಂಧಪಟ್ಟವರು ಆಯಾಯ ದಿಕ್ಕಿಗೆ ಸಂಬಂಧಪಟ್ಟಂಥ ಮುಖ್ಯ ಬಾಗಿಲಿರ್ತಕ್ಕಂಥ ಮನೆಗಳನ್ನು ಬಾಡಿಗೆಗೆ ನೀವು ಮಾತಾಡ್ಕೊಂಡು ಹೋಗ್ಬೋದು. ಹಾಗೆ ಆ ಮನೆಯವರಿಗೂ ನಿಮಗೂ ಹೊಂದಾಣಿಕೆ ಇದ್ದರೆ ಅದನ್ನು ಸಹ ಹಿಂದಿನ ಸಂಚಿಕೆಗಳಲ್ಲಿ ಸಾಲಾವಳಿ ಅಥವಾ ಗೃಹ ಮೈತ್ರಿಕೂಟ ಈ ಬಗ್ಗೆ ತಿಳಿಸಿರ್ತೀನಿ. ಅಂದರೆ ಆ ರಾಶಿಯವರು ನಿಮ್ಮ ರಾಶಿಯು ಮಿತ್ರತ್ವ ಇದ್ದರೆ ತುಂಬ ಅನ್ಯೋನ್ಯತೆ ಬರ್ತತೆ. ಏನೇ ಸಮಸ್ಯೆಗಳು ಬಂದರೂ ಸಹ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಒಂದು ಮನೋಭಾವ ಬರ್ತದೆ. ಅಂತಹವರ ಜೊತೆ ನೀವು ವ್ಯವಹಾರ ಮಾಡಿಕೊಂಡು ಶುಭ ದಿನದಲ್ಲಿ ಬಾಡಿಗೆ ಮನೆಗೆ ಹೋಗೋದು ಉತ್ತಮ. ಇನ್ನು ಬಾಡಿಗೆ ಮನೆ ವಾಸ್ತು ಪ್ರಕಾರ ಇದ್ದಾಗ ನಿಮಗೆ ಆ ಮನೆಯಿಂದ ನಿಮಗೇನೆ ಶುಭ ಫಲ ಸಿಗುತ್ತೆ ಹೊರತು ಬೇರೆಯವ್ರಿಗಲ್ಲ. ಅದು ವಾಸ್ತು ಪ್ರಕಾರ ಇಲ್ಲ ಅಂತಂದರೆ ನೆಗೆಟಿವ್ ಆಗ್ಬೋದು, ಹಣ ನಷ್ಟ ಆಗುತ್ತೆ, ದಿನೇ ದಿನೇ ಸಮಸ್ಯೆಗಳು ಉಂಟಾಗುತ್ತೆ, ಕಡೆ ಕಡೆಯಲ್ಲಿ ಬಾಡಿಗೆ ಕಟ್ಟಲಿಕ್ಕೂ ಕಷ್ಟ ಆಗುವ ಸಾಧ್ಯತೆಗಳು ಇರೋದ್ರಿಂದ ಯಾರಾದರೂ ಒಳ್ಳೆಯ ಜ್ಯೋತಿಷ್ಯರು ಅಥವಾ ವಾಸ್ತು ತಜ್ಞರನ್ನು ಕರೆದುಕೊಂಡೋಗಿ ಆ ಮನೆಯನ್ನು ತೋರಿಸಿ ಬಾಡಿಗೆಗೆ ತೆಗೆದುಕೋಬೋದಾ ಬೇಡವಾ ಅಂತಕ್ಕಂಥದ್ದು ನಿರ್ಣಯ ತೆಗೆದುಕೊಂಬೋದು ಬಹಳ ಉತ್ತಮ. ಯಾಕೆಂದರೆ ನೀವು ಒಮ್ಮೆ ಡೆಪಾಸಿಟ್ ಮಾಡಿಕೊಂಡು ಅಥವಾ ಲೀಸಿಗೆ ಮಾತಾಡೋ ಅಗ್ರಿಮೆಂಟ್ ಮಾಡಿಸ್ಕೊಂಡ ಮೇಲೆ ನೀವು ಯಾವುದೇ ಕಾರಣಕ್ಕೂ ಆ ಲೀಸ್ ಅಗ್ರಿಮೆಂಟ್ ಮುಗಿಯೋವರೆಗೂ ಅಥವಾ ಬಾಡಿಗೆಯ ಕರಾರು ಪತ್ರ ಏನಿದೆ 11 ತಿಂಗಳುಗಳ ಕಾಲ ಅದು ಮುಗಿಯೋವರೆಗೂ ನೀವು ವಾಪಸ್ ಬರೋದು ಕಷ್ಟ ಆಗುತ್ತೆ, ಅಥವಾ ನಿಮ್ಗೆ ಅಡ್ವಾನ್ಸೇ ಸಿಗೋದಿಲ್ಲ, ಅಥವಾ ನೆಗೆಟಿವ್ ಇನ್ಸಿಡೆಂಟ್ ಆಗ್ತಕ್ಕಂಥ ಮನೆಗಳಿಗೆ ಹೋದರೆ ನಿಮಗೆ ಆ ಮನೆಗೆ ಹೋದ ನಂತರ ನಷ್ಟ ಕಷ್ಟ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ಆ ಮನೆಯ ಬಗ್ಗೆ ಪೂರ್ಣ ಮಾಹಿತಿಗಳನ್ನು ತಿಳ್ಕೊಂಡು ವಾಸ್ತು ತಜ್ಞರನ್ನು ಕರ್ಕೊಂಡೋಗಿ ತೋರಿಸಿ ಅಥವಾ ಒಂದೆರಡು ಮೂರು ಮನೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವ ಮನೆ ವಾಸ್ತು ಪ್ರಕಾರ ಇದೆ, ಯಾವುದು ನಿಮಗೆ ರಿಸಲ್ಟನ್ನು ಕೊಡ್ತತೆ ಅಂತಕ್ಕಂಥ ಮನೆಯ ಬಗ್ಗೆ ತಿಳ್ಕೊಂಡು ಆ ಮನೆಯನ್ನು ಬಾಡಿಗೆಗೆ ಮಾತಾಡ್ಕೊಂಬೋದು ಉತ್ತಮ. ಅದೇ ರೀತಿ ಮನೆಯ ಓನರ್ಗೂ ನಿಮ್ಮ ಕರೆಯುವ ಹೆಸರಿಗೂ ಸಾಲಾವಳಿ ಬರೋದು ಹೊಂದಾಣಿಕೆ ಬಂದರೆ ನಿಮ್ಮ ವ್ಯವಹಾರ ಅನ್ಯೋನ್ಯವಾಗಿ ಇರ್ತದೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.